ಸುಸ್ಥಿತಿಯಿಂದ ಮುಂದೆ ಹೋಗುತ್ತಾ ಈ ವರ್ಷದ ಕಾರ್ಯಕ್ರಮವನ್ನು ನಾವು ದಾಸರ ಧ್ಯಾನ ಅಂತ ಕರಿತೀವಿ. ಈ ಇವತ್ತಿನ ಕಾರ್ಯಕ್ರಮದಲ್ಲಿ ವಿಜಯ ವಿಠ್ಠಲ ದಾಸರು, ಅನಂತಾದ್ರೀಶರು, ಹೆಳವನಕಟ್ಟೆ ಗಿರಿಯಮ್ಮ, ಅಭಿನವ ಜನಾರ್ದನ ವಿಠಲ, ಶ್ಯಾಮಸುಂದರ ದಾಸರು, ತುಳಸಿದಾಸರು, ಪ್ರಸನ್ನ ವೆಂಕಟೇಶ ದಾಸರು, ಶಿಶುನಾಳ ಶರೀಫರು, ಕನಕದಾಸರು, ಕರಿಗಿರೀಶ ದಾಸರು, ವಾದಿರಾಜರು, ಸೂರುದಾಸರು, ಶ್ರೀಪಾದರಾಜರು ಹಾಗೂ ದಾಸಶ್ರೇಷ್ಠರಾದ ಪುರಂದರದಾಸರ ಹಾಡುಗಳನ್ನು ಸೇರಿಸಿಕೊಂಡಿದ್ದೇವೆ. ಈಗ ವರಮಹಾಲಕ್ಷ್ಮಿಯನ್ನು ಮನೆಗೆ ಕರೆಯುವಂತಹ ಹಾಡು ಗೋಕಾವಿ ಭೀಮಾಚಾರ್ಯರ ರಚನೆ, ಗೋಕಾವಿ ಭೀಮಾಚಾರ್ಯರ ಅಂಕಿತ ಅನಂತಾದ್ರೀಶ ಅಂತ. ಈ ಅನಂತಾದ್ರೀಶ ಅಂಕಿತದೊಂದಿಗೆ ರಾಗ ಯಮನ್ ಏಕತಾಳದಲ್ಲಿದೆ. ಬಾರೇ ಭಾಗ್ಯದ ನಿಧಿಯೇ ಕರವೀರ ನಿವಾಸಿನಿ ಸಿರಿಯೇ ಸಮೇತ.